ಎಳ್ನೀರು ಕುಡಿಬೇಕಾದ್ರೆ ಅಲ್ಲೊಂದು ಅವ್ರನ್ನ ನೋಡಿದಾಗ ನನಗಾಗಿರೋ inspiration ಬೇರೆ, ಅದನ್ನ ನಿಮ್ಮ ಹತ್ರನೂ ಹಂಚ್ಕೋಬೇಕು ಅನ್ನಿಸ್ತಾ ಇದೆ. ಎಷ್ಟೋ ಜನ ಈಗ ಏನೋ ಕೈ ಕಾಲಿಲ್ಲ ಅಂದ್ರೆ ಭಿಕ್ಷೆ ಬಿಡಕ್ಕೆ ಹೋಗ್ತಾರೆ, ಇಲ್ಲಿ ಹಂಗಲ್ಲ. ಇವರು ನಾನು ಸಾಯೋವರೆಗೂ ಶಪಥ ಮಾಡ್ತಾ ದುಡ್ಕೊಂಡ್ ತಿಂತೀನಿ ಅಂದ್ಬಿಟ್ಟು ನಗು ನಗ್ತಾ ಇಲ್ಲಿ ಅಲ್ಲಿ ಬಂದವ್ರಿಗೆಲ್ಲ ಎಳ್ನೀರು ಕೊಚ್ಕೊಡ್ತಾ ಇದ್ದಾರೆ. ನಿಮ್ಗೆ ಆಕ್ಸಿಡೆಂಟ್ ಆಗಿದ್ದು ಏನು?
4 ವರ್ಷ ಆಯ್ತಾ.
4
ಬೈಕಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟ ಕೋವಿಡಲ್ಲಿ.
ಕೋವಿಡಲ್ಲಿ ನೋಡಿ ಸರ್, ಇಷ್ಟೊಂದೆಲ್ಲ ನೀವು ಇದಾದ್ರೂ ಆ ನಗು ಮುಖದಲ್ಲಿ ನೀಟಾಗೆಲ್ಲ ಫೇಸ್ ಮಾಡ್ತಾ ಇದ್ದೀರಾ. ನಮಗೆ ಭಾರಿ ಖುಷಿ ಆಯ್ತು ಸರ್ ನಿಮ್ಮನ್ನು ನೋಡಿ. ಯೂತಿಗೆ ನೀವು ಒಂಥರ inspiration ಸರ್. ನಮಸ್ತೆ ಗೆಳೆಯರೇ, ನಾ yakshith ಗೌಡ ಮಾತಾಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ನಾನು ನಮ್ಮ ಸಿನಿಮಾ ಕೆಲಸಗಳು ಮಾಡೋದಕ್ಕೆ ನಾಗರಬಾವಿಗೆ ಬಂದಿದ್ದೆ. ಅಲ್ಲಿ ಹುಡುಕ್ತಾ ಇದ್ದೆ ಡಬ್ಬಿಂಗ್ ಸ್ಟುಡಿಯೋ. ಹಂಗೆ ಹೋಗ್ತಾ ಇರ್ಬೇಕಾದ್ರೆ ತಣ್ಣಗಿರೋಣ ಅಂದ್ಬಿಟ್ಟು ನಾನು ಅಕ್ಷಯ್ ಒಂದು ಎಳ್ನೀರು ಕುಡಿಯೋಣ ಅಂತ ಬಂದು, ಆ ಎಳ್ನೀರು ಕುಡಿಬೇಕಾದ್ರೆ ಅಲ್ಲೊಂದು ಅವ್ರನ್ನ ನೋಡಿದಾಗ ನನಗಾಗಿರೋ inspiration ಬೇರೆ, ಅದನ್ನ ನಿಮ್ಮ ಹತ್ರನೂ ಹಂಚ್ಕೋಬೇಕು ಅನ್ನಿಸ್ತಾ ಇದೆ. ಎಷ್ಟೋ ಜನ ಈಗ ಏನೋ ಕೈ ಕಾಲಿಲ್ಲ ಅಂದರೆ ಭಿಕ್ಷೆ ಬಿಡಕ್ಕೆ ಹೋಗ್ತಾರೆ, ಇದೆಲ್ಲ ಮಾಡ್ತಾರೆ. ಇಲ್ಲಿ ಹಂಗಲ್ಲ, ಇವರು ನಾನು ಸಾಯೋವರೆಗೂ ಶಪಥ ಮಾಡ್ತಾ ದುಡ್ಕೊಂಡ್ ತಿಂತೀನಿ, ಒಂದು 4 ವರ್ಷದಿಂದ ಆಕ್ಸಿಡೆಂಟ್ ಆಗಿದೆ, ಹಂಗಂತ ತೊಂದರೆ ಏನಿಲ್ಲ ಅಂದ್ಬಿಟ್ಟು ನಗು ನಗ್ತಾ ಇಲ್ಲಿ ಅಲ್ಲಿ ಬಂದವ್ರಿಗೆಲ್ಲ ಎಳ್ನೀರು ಕೊಚ್ಕೊಡ್ತಾ ಇದ್ದಾರೆ. ಸರ್, ನಿಮ್ಮನ್ನ ನೋಡಿ ನನಗಂತೂ ಭಾರಿ ಖುಷಿ ಆಯ್ತು. ಈಗ ಕೆಲಸ ಮಾಡೋದ್ರಲ್ಲಿ ಕೂತಿರ್ತಾರಲ್ಲ, ಅವ್ರಿಗೆ ನಿಮ್ದು ಏನ್ ಮಾತು ಹೇಳ್ತೀರಾ ಸರ್? ಹೇಳಿ ಮಾತ್ರ ಭಾರಿ ಇನ್ಸ್ಪೈರ್ ಆಯ್ತು. ಯಾಕಂತಂದ್ರೆ ಶಬ್ದ ಮಾಡಿದೀನಿ ಅಂತ ಅಂದ್ರಿ.
ಎಲ್ಲ ಈಗ ಕಟ್ಕೊಂಡು ಹೆಂಡ್ತಿ ಆಗ್ಬಿಡು, ರೋಡಿಗೆ ಕಳಿಸ್ಬಾರ್ದು.
ಹಾ
ಮಕ್ಕಳ ಮರಿ ಸಾಕ್ಬೇಕು ನಾವು ಚೆನ್ನಾಗಿ.
ಹಾ
ಮಗಳವಳೆ, ಮಗಳು ಮದುವೆ ಮಾಡಿದ್ದೀನಿ, ಇಬ್ಬರು ಮೊಮ್ಮಕ್ಕಳವ್ರೆ, ಅವ್ರಿಗೋಸ್ಕರ ನಾನು ಕೆಲಸ ಮಾಡ್ತಾ ಇರೋದು.
ಹಾ ಇಬ್ರು ಮೊಮ್ಮಕ್ಳಿಗೋಸ್ಕರ ಮಾಡ್ತಾ ಇದ್ದೀರಾ.
ಮೊಮ್ಮಗಳಿಗೋಸ್ಕರ ಮಾಡ್ತಾ ಇರೋದು ಕೆಲಸ.
ಭಾರಿ ಭಾರಿ ಇನ್ಸ್ಪೈರಿಂಗ್ ಸರ್.
ಒಬ್ರ ಹತ್ರ ಹೋಗಿ ಕೈ ಒಡ್ಬಾರ್ದು.
ಹಾ
ನಾವು ಸಂಪಾದನೆ ಮಾಡಿ ನಾವು ದುಡ್ಕೊ ತಿನ್ಬೇಕು, ನಮ್ಮ ಕೆಪಾಸಿಟಿ ಅಷ್ಟೇ.
ಹಾ
ಒಬ್ರ ಹತ್ರ ಹೋಗಿ ಕೈ ಒಡ್ಬಾರ್ದು, ನನ್ನ ಲೆಕ್ಕ ಅಷ್ಟೇ.
ಹಾ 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 ಆ ಲೆಕ್ಕಾಚಾರಕ್ಕೆ ನೀವು ಮಾಡ್ತಾ ಇದ್ದೀರಾ ಸರ್. ನಿಮ್ದು ಊರು? ಬೆಂಗಳೂರು, ಮದ್ದೂರು, ಮಂಡ್ಯ.
ಊರು ಮದ್ದೂರು ನಮ್ಮದು, ಮದ್ದೂರು, ಹಾಂ, ಮಂಡ್ಯ ಮದ್ದೂರು.
ಅದಕ್ಕೆ ಸರ್ ಇನ್ನೂ ಸ್ವಲ್ಪ ಜಾಸ್ತಿ ಇದಿರೋದು. ಸರ್, ನಿಮ್ಗೆ ಆಕ್ಸಿಡೆಂಟ್ ಆಗಿದ್ದು ಏನು?
4 ವರ್ಷ ಆಯ್ತಾ.
4
ಬೈಕಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟ ಕೋವಿಡಲ್ಲಿ.
ಕೋವಿಡಲ್ಲಿ. Okay okay okay. ಈ ಇನ್ನೊಂದು ಕಾಲು ಪ್ರಾಬ್ಲಮ್ ಆಗಿದೆ.
ಇದು ಗ್ಯಾಂಗ್ರಿಂಗ್ ಆಗ್ಬಿಟ್ಟಿತ್ತು ಕಾಲು. ಆಪ್ರೇಷನ್ ಆಗ್ಬಿಟ್ಟು ಒಂದು ವರ್ಷ 2 ವರ್ಷಕ್ಕೆ ಶುಗರ್ ಜಾಸ್ತಿ ಆಗಿ ಗ್ಯಾಂಗ್ರಿಂಗ್ ಹೋಗಿತ್ತು.
ಹಾ ಹಾ
ಇದು ಮಾಡಿಸ್ಕೊಂಡು ಒಂದು ವರ್ಷ ಆಯಿತು, ಗ್ಯಾಂಗ್ರಿಂಗ್ ಆಪ್ರೇಷನ್ ಮಾಡಿಸಿದ್ದೀನಿ.
ಒಂದು ವರ್ಷ ಆಯ್ತಾ ಗ್ಯಾಂಗ್ಲೈನ್ ಆಪರೇಷನ್ ಮಾಡಿಸಿ? ಓಕೆ ಓಕೆ, ಈಗೆಲ್ಲ ಪರವಾಗಿಲ್ಲ ಸರ್?
ಈಗ ಚೆನ್ನಾಗಿದ್ದೀನಿ.
ಹಾ,
ಹೊಡೆದ ಚಿಪ್ಪೆ ಬೆಳೆದ ಕಟ್ಟಿದ್ದೇನೆ ಅಷ್ಟೇ.
ಚಿಪ್ಗಳು ಬೀಳ್ಬಾರ್ದು ಅಂತ ಕಟ್ಕೊಳ್ಳೋದು. ಓಕೆ ಓಕೆ ಓಕೆ. ನೋಡಿ ಸರ್, ಇಷ್ಟೊಂದೆಲ್ಲ ನೀವು ಇದಾದ್ರೂ ಆ ನಗು ಮುಖದಲ್ಲಿ ನೀಟಾಗೆಲ್ಲ ಫೇಸ್ ಮಾಡ್ತಾ ಇದ್ದೀರಾ. ನಮಗೆ ಭಾರಿ ಖುಷಿ ಆಯ್ತು ಸರ್ ನಿಮ್ಮನ್ನು ನೋಡಿ. ಯೂತಿಗೆ ನೀವು ಒಂಥರ inspiration ಸರ್. ಎಷ್ಟೋ ಜನ ಸುಮ್ಮನೆ ಏನೋ ಇದು ಮಾಡ್ತಾರೆ, ಏನೋ ಇದಾಯ್ತು ಅಂತಂದ್ರು, ಆದ್ರೂ ನೀವು ದುಡ್ಕೊಂಡು ಇದು ಮಾಡ್ತಾ ಇದ್ದೀರಾ. ಎಲ್ಲಿ ಇದೆಲ್ಲಿರ ಸರ್ ನಿಮ್ದು?
ಸರ್, ಮುದ್ದುಪಳ್ಳಿ ರೋಡ್ ಇದು, Muddupalya road.
Muddupalya road, Muddupalya road junction ಅಲ್ಲಿ ಇದೆ ಅಲ್ಲ?
ಹಾಂ, Johnson Reliance D group, Reliance mart ಐತೆ ಪಕ್ಕದಲ್ಲಿ.
okay. Reliance Reliance mart ಪಕ್ಕದಲ್ಲಿ ಇದ್ದೀರಲ್ವಾ sir? Okay okay sir, thank you. ಇದು ಅವ್ರ ಮಾತು ಸ್ನೇಹಿತರೆ, ನಾವು ಅವ್ರನ್ನ inspiration ತಗೋಬೇಕು. ಪುಟ್ಟಸ್ವಾಮಿ ಸರ್ಗೆ ಇಲ್ಲಿ ಬಂದು ಎಲ್ಲರೂ ಸಪೋರ್ಟ್ ಮಾಡಿ. ಅಡ್ರೆಸ್ ಹಾಕಿರ್ತೀನಿ ನಾನು, ಇಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ, ಬಂದು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಅವ್ರ ಮಾತನ್ನ ನಾನು ಮನ್ಸಿಗೆ ತಗೊಂಡು ಭಿಕ್ಷೆ ಬಿಡೋದಿಲ್ಲ. ಯಾವತ್ತಾದ್ರೂ ದುಡ್ಕೊಂಡ್ ತಿಂತೀವಿ ಸಾಯೋವರೆಗೂ. ಸಾವೆಲ್ಲರಿಗೂ ಬಂದೇ ಬರುತ್ತೆ, ಶಪಥ ಮಾಡೋಣ, ದುಡ್ಕೊಂಡ್ ತಿನ್ನೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಲೈಕೇ ನನ್ನ ಶಕ್ತಿ, ನಿಮ್ಮ ಸಬ್ಸ್ಕ್ರೈಬೇ ನನ್ನ ಸ್ಫೂರ್ತಿ. ದಯವಿಟ್ಟು Yakshith Dharmappa Facebook, Insta, YouTube ಚಾನಲ್ಗೆ ಪ್ರೋತ್ಸಾಹ ನೀಡಿ.